ನಮಸ್ತೆ. ಶ್ರೀ ವಿಠ್ಠಲಸಾ ಕಬಾಡಿಯವರ ಸ್ವರಮಾತಾ ಲಯ ಪಿತಾ ನನ್ನ ಅನುಭವದ ಎರಡು ಮಾತುಗಳು. ಸ್ವರೋ ಮಾತಾ ಲಯ ಪಿತಾ. ಸ್ವರದ ಒಂದು ಪ್ರಮಾಣ, ಲಯದ ಒಂದು ಪ್ರಮಾಣ ಇಲ್ಲಿ ವಿವರಿಸಿದ್ದಾಗಿದೆ. ಲಯವು ಗಡಿಯಾರದ ಸೆಕೆಂಡ್ ಕಾಟಾದ ಪ್ರಮಾಣವಿರುತ್ತದೆ. ದೊಡ್ಡ ದೊಡ್ಡ ಹಿರಿಯ ಸಂಗೀತ ವಿದ್ವಾಂಸರು ಒಂದು ನಿಯಮಿತ ಟೈಮ್ ಪ್ರಕಾರ ತಮ್ಮದೇ ಆದ ಸಂಗೀತ ಕಚೇರಿಯನ್ನು ಟೈಮ್ ಪ್ರಕಾರ ಮೂರು ನಾಲ್ಕು ತಾಸು ಪರ್ಯಂತರ ಸಂಗೀತ ಪ್ರೇಮಿಗಳವರ ಮನಸ್ಸನ್ನು ಸಂತೋಷಗೊಳಿಸುವರು. ಆಲ್ ಇಂಡಿಯಾ ರೇಡಿಯೋ ಕಾರ್ಯಕ್ರಮದಲ್ಲಿ ಮತ್ತು ಗ್ರಾಮಾಫೋನ್ ಕಂಪನಿ ರೆಕಾರ್ಡಿಂಗ್ ಮಾಡುವುದು ಗಡಿಯಾರದ ಟೈಮ್ ಪ್ರಕಾರದಂತೆ ನಡೆಸುತ್ತಾರೆ. ಇದರ ಉದ್ದೇಶವಾಗಿ ಈಗಿನ ಸಂಗೀತ ಪ್ರೇಮಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಯಲೆಂದು ಗಡಿಯಾರದ ಚಿತ್ರವೊಂದನ್ನು ನಿರ್ಮಿಸಿ ಅದರ ಸೆಕೆಂಡ್ ಕಾಟಾದ ನಾಲ್ಕು ನಾಲ್ಕು ಸೆಕೆಂಡಿನ ಪ್ರಮಾಣದಂತೆ ಸ್ವರ ಮತ್ತು ಲಯ ಇದರ ಪರಿಚಯ ಇಲ್ಲಿ ಕಡೇ ಪುಟದಲ್ಲಿ ಚಿತ್ರಿಸಿದ್ದಾಗಿದೆ. ಗಡಿಯಾರದ ಸೆಕೆಂಡ್ ಕಾಟ ಅರವತ್ತು ಸೆಕೆಂಡಿಗೆ ಒಂದು ನಿಮಿಷ ಕಾಲ ತೋರಿಸುತ್ತದೆ. ಈ ಅರವತ್ತು ಸೆಕೆಂಡಿನ ಪ್ರಮಾಣದಲ್ಲಿ ನಾಲ್ಕು ಸೆಕೆಂಡಿನ ಪ್ರಮಾಣದಲ್ಲಿ ನಾಲ್ಕು ನಾಲ್ಕು ಸೆಕೆಂಡಿನಂತೆ ರಾಗಸ್ವರಗಳು ಆರೋಹ ರೂಪವಾಗಿ ಮತ್ತು ಅವರೋಹ ರೂಪವಾಗಿ ಅರವತ್ತು ಸೆಕೆಂಡಿನಲ್ಲಿ ಮುಗಿಸುವ ಕ್ರಮವನ್ನು ನಿಯಮಿತವಾಗಿ ಇಲ್ಲಿ ತೋರಿಸಿದ್ದಾಗಿದೆ. ಲಯದ ಗತಿ ಪ್ರಮಾಣ ಸಹಿತ ನಾಲ್ಕು ನಾಲ್ಕು ಸೆಕೆಂಡಿನ ಪ್ರಮಾಣದಂತೆ ಲಯದ ಮಾತ್ರೆ ಅದರ ಠೇಕಾ ಸಮೇತ ಅರವತ್ತು ಸೆಕೆಂಡಿನಲ್ಲಿ ಮುಗಿಸುವ ಕ್ರಮವನ್ನು ಕೊಟ್ಟಿದ್ದಾಗಿದೆ. ಈ ಪ್ರಮಾಣದಂತೆ ಹತ್ತು ನಿಮಿಷ ಕಾಲ ಪರ್ಯಂತರ ಸ್ವರ ಲಯ ಇವುಗಳ ಅಭ್ಯಾಸ ನಿಮ್ಮ ಸ್ವರಗಳ ಕಂಠದಿಂದ ಸ್ವರಗಳ ಜ್ಞಾನ ಮತ್ತು ಲಯದ ಜ್ಞಾನವನ್ನು ನಿಮ್ಮ ಮನೆಯಲ್ಲಿ ತಂಬೂರಿ ಇದ್ದರೆ ಅದರ ಆಧಾರದ ಮೇಲೆ ಹಾಗೂ ಹಾರ್ಮೋನಿಯ ವಾದ್ಯ ಇದ್ದರೆ ಹಾರ್ಮೋನಿಯ ಸ್ವರಪಟ್ಟಿಯ ಪ್ರಮಾಣದಲ್ಲಿ ಅಭ್ಯಾಸ ಮಾಡಬೇಕು. ಮೇಲಾಗಿ ನಿಮಗೆ ಸ್ವರಜ್ಞಾನದ ಬಗ್ಗೆ ಹಾರ್ಮೋನಿಯ ಸ್ವರಪಟ್ಟಿಗಳು, ಕೋಮಲ ಸ್ವರ, ಶುದ್ಧ ಸ್ವರಗಳ ಜ್ಞಾನ, ಹಾರ್ಮೋನಿಯ ಸ್ವರಪಟ್ಟಿಗಳ ಚಿತ್ರದ ಅನುಭೋಗವೂ ಇಲ್ಲಿ ಕೊಟ್ಟಿದ್ದಾಗಿದೆ. ನಿಮ್ಮ ಕಂಠದ ಸ್ವರಪಟ್ಟಿ ಯಾವ ಸ್ವರ ಬೇಕಾಗುತ್ತದೆ, ಆ ಸ್ವರಪಟ್ಟಿ ಹಾರ್ಮೋನಿ ವಾದ್ಯದಲ್ಲಿ ತಿಳಿದುಕೊಳ್ಳಲು ಅನುಕೂಲವಾಗುವ ಬಗ್ಗೆ ಹಾರ್ಮೋನಿಯ ಸ್ವರ ಚಿತ್ರವೊಂದನ್ನು ಇಲ್ಲಿ ಕೊಟ್ಟಿದ್ದಾಗಿದೆ.
ಇದರ ಅನುಭವವು ಸ್ವತಃ ನಿಮ್ಮ ಮನೆಯಲ್ಲಿ ಗೋಡೆಗೆ ಹಾಕಿದ ಗಡಿಯಾರದ ಮೇಲಾಗಲಿ ಅಥವಾ ನಿಮ್ಮ ಕೈಯಲ್ಲಿ ಇದ್ದ ಗಡಿಯಾರದ ಸೆಕೆಂಡ್ ಕಾಟ ಪ್ರಮಾಣದಲ್ಲಿ ಅಭ್ಯಾಸ ಮಾಡಲು ಸಾಧ್ಯವಿದೆ. ಇದರ ಅಭಿಪ್ರಾಯ ಹೀಗಿದೆ. ಕರ್ನಾಟಕ ಸಂಗೀತ ವಿದ್ವಾಂಸರು ತಮ್ಮ ಸಂಗೀತ ಕಚೇರಿಯಲ್ಲಿ ಲಯಬದ್ಧವಾಗಿ ತಾಳಗಳ ಜಾತಿಯ ಮಾತ್ರೆ ಅಂದರೆ ಅಂಕೆ ಸಂಖ್ಯೆಗಳಿಂದ ಬೇರೆ ಬೇರೆ ತಾಳಗಳ ಮಾತ್ರೆಗಳು ತಮ್ಮ ತಮ್ಮ ತೊಡೆಯ ಮೇಲೆ ತಮ್ಮ ಬಲಗೈಯಿಂದ ಪೆಟ್ಟು ಮಾತ್ರೆಗಳು ತೋರಿಸುತ್ತಾ ಅವರು ಲಯದ ಪ್ರಮಾಣ ಸ್ವರಗಳ ಪ್ರಮಾಣವನ್ನು ಮಾಡಿ ತೋರಿಸುತ್ತಾರೆ. ಹಿಂದೂಸ್ತಾನಿ ಸಂಗೀತ ವಿದ್ವಾಂಸರು ತಮ್ಮ ಜ್ಞಾನದ ಪ್ರಕಾರ ಬೇರೆ ಬೇರೆ ತಾಳಗಳ ಮಾತ್ರೆಗಳು ಮತ್ತು ಸ್ವರಗಳ ತೂಕದ ಪ್ರಮಾಣವು ತಮ್ಮ ಮನದಲ್ಲಿಯೇ ಇಟ್ಟುಕೊಂಡು ಲಯದ ಗತಿ ಸ್ವರಗಳ ಗತಿ ಪ್ರಮಾಣ ತೋರಿಸುತ್ತಾ ತಮ್ಮ ಶಾಸ್ತ್ರೀಯ ಸಂಗೀತ ಬೈಠಕಿಯನ್ನು ಪ್ರಾರಂಭಿಸುವರು. ಕರ್ನಾಟಕ ಸಂಗೀತಗಾರರು ತಾಳಗಳ ಪೆಟ್ಟುಗಳಿಗೆ ಹೆಸರಿಟ್ಟಿದ್ದಾರೆ. ಹೇಗೆ ಅಂದರೆ ಪ್ರತಿ ಒಂದು ಮಾತ್ರೆಗಳಿಗೆ ಪೆಟ್ಟು ಬಿದ್ದಲ್ಲಿ ಅದಕ್ಕೆ ಅನುದ್ರುತ ಪೆಟ್ಟು ಎನ್ನುತ್ತಾರೆ. ಎರಡನೆಯದಾಗಿ ಒಂದು ಮಾತ್ರೆಗೆ ಪೆಟ್ಟು, ಒಂದು ಮಾತ್ರೆಗೆ ಹುಸಿ ಮಾಡಿದರೆ ಇದಕ್ಕೆ ಧೃತುಪೆಟ್ಟು ಎನ್ನುತ್ತಾರೆ. ಮೂರನೆಯದಾಗಿ ಜಾತಿಯ ಪ್ರಕಾರ ತ್ರಿಶ್ರ ಜಾತಿ ಮೂರು ಮಾತ್ರೆ ಪ್ರಮಾಣಕ್ಕೆ ತಿಶ್ರ ಜಾತಿ ಲಘುಪೆಟ್ಟು ಎನ್ನುತ್ತಾರೆ. ಅದು ಹೇಗೆ ಅಂದರೆ ಒಂದು ಮಾತ್ರೆಗೆ ಪೆಟ್ಟು, ಎರಡು ಮಾತ್ರೆ ಹುಸಿ ಮಾಡಿದರೆ ಇದಕ್ಕೆ ತಿಶ್ರ ಜಾತಿ ಲಘುಪೆಟ್ಟು ಎನ್ನುತ್ತಾರೆ. ನಾಲ್ಕನೆಯದಾಗಿ ಚತುರಶ್ರ ಜಾತಿ. ಇದು ಹೇಗೆಂದರೆ ಒಂದು ಮಾತ್ರೆಗೆ ಪೆಟ್ಟು ಹಾಕಿ ಮೂರು ಮಾತ್ರೆ ಹುಸಿ ಮಾಡಿದರೆ ಇದಕ್ಕೆ ಚತುಶ್ರ ಜಾತಿ ಲಘುಪೆಟ್ಟು ಎನ್ನುತ್ತಾರೆ. ಐದನೆಯದಾಗಿ ಖಂಡಜಾತಿ. ಹೇಗೆಂದರೆ ಒಂದು ಮಾತ್ರೆಗೆ ಪೆಟ್ಟು ಹಾಕಿ ನಾಲ್ಕು ಮಾತ್ರೆ ಹುಸಿ ಮಾಡಿದರೋ ಇದಕ್ಕೆ ಖಂಡಜಾತಿ ಲಘುಪೆಟ್ಟು ಎನ್ನುತ್ತಾರೆ. ಈ ಪ್ರಕಾರವಾಗಿ ಏಳು ಜಾತಿಯ ತಾಳಗಳ ಪರಿಚಯ ಅವರು ತಮ್ಮ ಸಂಗೀತ ಕಚೇರಿಯಲ್ಲಿ ವರ್ಣಗಳು, ಕೃತಿಗಳು ಲಯಬದ್ಧವಾಗಿ ಸ್ವರಗಳ ಜೋಡಣೆಯಿಂದ ತಮ್ಮ ತೊಡೆಯ ಮೇಲೆ ಲಯಬದ್ಧವಾಗಿ ತಾಳದ ಪೆಟ್ಟುಗಳು ಮಾತ್ರೆಗಳು ತೋರಿಸುತ್ತಾ ಸಂಗೀತ ಪ್ರೇಮಿಗಳ ಮನಸ್ಸನ್ನು ತೃಪ್ತಿಗೊಳಿಸುವರು. ಇದೇ ಪ್ರಕಾರವಾಗಿ ಹಿಂದೂಸ್ತಾನಿ ಸಂಗೀತ ವಿದ್ವಾಂಸರು ಬೇರೆ ಬೇರೆ ತಾಳಗಳ ಜ್ಞಾನವನ್ನು ತಾಳಕ್ಕೆ ಬೀಳುವ ಸಮಪೆಟ್ಟು, ಹುಸಿ ಇವುಗಳ ಲಯಬದ್ಧವನ್ನು ತಮ್ಮ ತೊಡೆಯ ಮೇಲೆ ಹಾಕುತ್ತಾ ತಮ್ಮ ತೊಡೆಯ ತಮ್ಮ ಶಾಸ್ತ್ರೀಯ ಸಂಗೀತವನ್ನು ಮೂರು ನಾಲ್ಕು ತಾಸುಗಳವರೆಗೆ ಪ್ರಾರಂಭಿಸಿ ಸಂಗೀತ ಪ್ರೇಮಿಗಳವರ ಮನಸ್ಸನ್ನು ತೃಪ್ತಿಗೊಳಿಸುವರು.
ಈ ಉದಾಹರಣೆಯನ್ನು ನಾನು ನನ್ನ ಕರ್ನಾಟಕ ಸಂಗೀತ ಪ್ರವೀಣರಿಂದ, ಹಿಂದೂಸ್ತಾನಿ ಸಂಗೀತ ಪ್ರವೀಣರಿಂದ ಮತ್ತು ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ನಾಟಕ ಕಂಪನಿಯಲ್ಲಿ ಅಮೇಚೂರ ಸಂಘ ನಾಟಕ ಸಂಗೀತ ನೃತ್ಯ ಕಲೆಗಳಿಗೆ ನಾನು ಐವತ್ತು ವರುಷ ಕಾಲ ಪರ್ಯಂತರ ಹಾರ್ಮೋನಿ ವಾದ್ಯದಲ್ಲಿ ಸಾತ್ ಸಂಗತ ಮಾಡಿ ಅನುಭೋಗ ಪಡೆದಿದ್ದೇನೆ. ನನ್ನ ಅನುಭೋಗದ ಪರಿಚಯ ಇಲ್ಲಿ ಕೊಟ್ಟಿದ್ದಾಗಿದೆ. ಈ ಅನುಭೋಗದಲ್ಲಿ ನನಗೆ ಆದ ಒಂದು ಘಟನೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಏನೆಂದರೆ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಹುಬ್ಬಳ್ಳಿಯಲ್ಲಿ ಸಂಗೀತ ವಿದ್ವಾಂಸಕರಾದ ಹಾರ್ಮೋನಿ ವಾದಕರಾದ ಶ್ರೀ ವಿಠಲರಾವ ಗೋರೆಗಾಂವ್ಕರವರು ಹಾರ್ಮೋನಿ ಗ್ರಾಮಾಫೋನ್ ಮಾರಾಟದ ಒಂದು ಶಾಪ್ ಇಟ್ಟ ವೇಳೆಯಲ್ಲಿ ಒಬ್ಬ ಸಂಗೀತ ಪ್ರೇಮಿಗಳು ಹಾರ್ಮೋನಿ ಕೊಡಿಸಲು ನನಗೆ ಹುಬ್ಬಳ್ಳಿಗೆ ಕರೆದುಕೊಂಡು ಹೋದರು. ಶ್ರೀ ವಿಠಲರಾವ್ ಗೋರೆಗಾಂವ್ಕರ್ರವರು ನನ್ನ ಹಾರ್ಮೋನಿಯಂ ಕಲೆಯ ಬಗ್ಗೆ ಅವರು ನನ್ನನ್ನು ಪರೀಕ್ಷಿಸಿದರು. ಹೇಗೆ ಅಂದರೆ, ಅವರಲ್ಲಿ ಒಂದು ಲಗ್ಗ ಹಾರ್ಮೋನಿಯಂ ಮೇಲೆ ನನಗೆ ಒಂದು ಚೀಜು ಬಾರಿಸಿ ತೋರಿಸಿರಿ ಎಂದು ಹೇಳಿ ಒಂದು ಲಯದ ಗತಿಯ ಪ್ರಮಾಣದ ಟಿಕ್ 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 ಈ ಗತಿಯ ಪೆಂಡಾಲ್ವನ್ನು ನನ್ನ ಮುಂದೆ ತಂದು ಇಟ್ಟು ಈ ಗತಿಯ ಪ್ರಮಾಣದಲ್ಲಿ ಒಂದು ಚೀಜ ಬಾರಿಸಿರಿ ಎಂದು ಹೇಳಿದ್ದಕ್ಕೆ ನಾನು ಇದು ನನ್ನ ಪರೀಕ್ಷೆ ಟೈಮ್ ಎಂದು ತಿಳಿದು ಶ್ರೀ ಕಲಾದೇವಿಯನ್ನು ಪ್ರಾರ್ಥಿಸಿ ಒಂದು ಚೀಜ ಬಾರಿಸಿ ತೋರಿಸಿದೆ. ಅದಕ್ಕೆ ಶ್ರೀ ವಿಠಲರಾವ್ ಗೋರೆಗಾಂವ್ಕರ್ರವರು ನನಗೆ ಶುಭ ಆಶೀರ್ವಾದ ಮಾಡಿ ಒಂದು ಉತ್ತಮ ಹಾರ್ಮೋನಿಯಮ್ಮನ್ನು ನನಗೆ ಕೊಟ್ಟು ಕಳಿಸಿದರು. ಇವರ ಆಶೀರ್ವಾದದ ಮೇಲೆ ನಾನು ನಾಲ್ಕು ಸೆಕೆಂಡಿನ ಟಿಕ್ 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 ಈ ಶಬ್ದದ ಅನುಸಾರವಾಗಿ ಸ್ವರ ಮತ್ತು ಲಯ ಇದರ ಅನುಭೋಗದ ವಿಷಯದ ಬಗ್ಗೆ ಸ್ವರಮಾತಾ ಲಯಪಿತ ಎಂದು ಗಡಿಯಾರದ ಸೆಕೆಂಡ್ ಕಾಟಾ ಪ್ರಮಾಣದಲ್ಲಿ ನಾಲ್ಕು ನಾಲ್ಕು ಸೆಕೆಂಡಿನ ಪ್ರಮಾಣದಲ್ಲಿ ಅಂದಾಜಿನಲ್ಲಿ ರಾಗಗಳ ಸ್ವರ ಲಯದ ಮಾತ್ರೆಗಳ ಠೇಕಾ ಗಡಿಯಾರದ ಚಿತ್ರದ ಮುಖಾಂತರ ತೋರಿಸಿದ್ದಾಗಿದೆ. ಈ ಎರಡನೆಯ ಚಿಕ್ಕ ಹೊತ್ತಿಗೆಗೆ ಶ್ರೀ ಕಾಳಿದಾಸ ಪ್ರಶಸ್ತಿ ಪಡೆದ ಶ್ರೀಮಾನ್ ಪ್ರೊಫೆಸರ್ ಸಂಗೀತ ವಿದ್ವಾನ್ ಮಲ್ಲಿಕಾರ್ಜುನ ಮನಸೂರ ಧಾರವಾಡ ಇವರು ಈ ಪುಸ್ತಕಕ್ಕೆ ಶಿಫಾರಸ್ ನೀಡಿದ್ದಾರೆ. ಇವರಿಗೆ ನಾನು ಅನಂತ ಚಿರಋಣಿಯಾಗಿದ್ದೇನೆ. ಮತ್ತು ಶ್ರೀಮಾನ್ ಪಂಡಿತ ಸಂಗೀತ ಪದ್ಮಶ್ರೀ ವಿದ್ವಾನ್ ಬಸವರಾಜ ರಾಜಗುರು ಧಾರವಾಡ ಇವರು ಈ ಪುಸ್ತಕಕ್ಕೆ ತಮ್ಮ ಅಭಿಪ್ರಾಯದ ಶಿಫಾರಸ್ ನೀಡಿದ್ದಾರೆ. ಇವರಿಗೆ ನನ್ನ ನಾನು ಚಿರಋಣಿಯಾಗಿದ್ದೇನೆ.
ಶ್ರೀಮಾನ್ ಸಂಗೀತ ಅಲಂಕಾರ ಭೂಷಣ ರಾಜೀವ ಪುರಂದರೆ ಇವರು ಈ ಪುಸ್ತಕಕ್ಕೆ ತಮ್ಮ ಶಿಫಾರಸ್ ನೀಡಿದ್ದಕ್ಕೆ ಅವರಿಗೆ ನಾನು ಅನಂತ ಚಿರಋಣಿಯಾಗಿದ್ದೇನೆ. ಶ್ರೀಮಾನ್ ಶ್ರೀ ಸದಾಶಿವರವರು ಇಡಗಡಿ ಹಿರಿಯ ಪುತ್ರರಾದ ಶ್ರೀಮಾನ್ ದತ್ತು ಬುವಾ ತಬಲಾ ವಾದನಪಟು ಬೆಂಗಳೂರ ಇವರು ಈ ಪುಸ್ತಕಕ್ಕೆ ತಮ್ಮ ಅಭಿಪ್ರಾಯವನ್ನು ಬರೆದು ಕಳಿಸಿದ್ದಕ್ಕೆ ಅವರಿಗೆ ನಾನು ಅನಂತ ಧನ್ಯವಾದ ಅರ್ಪಿಸುವೆ. ಶ್ರೀಮತಿ ಸೋನುಬಾಯಿ ದೊಡ್ಮನಿ ಸಂಗೀತ ನಾಟಕ ಅಕಾಡೆಮಿ ಸದಸ್ಯರು ಬೆಂಗಳೂರ ಇವರು ಈ ಪುಸ್ತಕಕ್ಕೆ ತಮ್ಮ ಅಭಿಪ್ರಾಯ ನೀಡಿದ್ದಕ್ಕೆ ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಶ್ರೀಮತಿ ಗಂಗೂಬಾಯಿ ಹಾನಗಲ್ ಸಂಗೀತ ನಾಟಕ ಅಕಾಡೆಮಿ ಅಧ್ಯಕ್ಷರವರು ಬೆಂಗಳೂರ ಇವರು ಈ ಪುಸ್ತಕಕ್ಕೆ ತಮ್ಮ ಅಭಿಪ್ರಾಯ ನೀಡಿದ್ದಕ್ಕೆ ಅವರಿಗೆ ನನ್ನ ಅನಂತ ವಂದನೆಗಳನ್ನು ಅರ್ಪಿಸುವೆ. ಮತ್ತು ಈ ಎರಡನೇ ಸ್ವರ ಮಾತಾ ಲಯಪಿತ ಎಂಬ ಈ ಪುಸ್ತಕಕ್ಕೆ ಅಚ್ಚುಕಟ್ಟಾಗಿ ಮುದ್ರಿಸಿಕೊಟ್ಟ P C Shabadimath book depot ಇವರಿಗೆ ನನ್ನ ಅನಂತ ಧನ್ಯವಾದ ಅರ್ಪಿಸುವೆ. ಮತ್ತು ನನ್ನ ಏಕಮೇವ ಪುತ್ರನಾದ T V Kabadi violin artist Dharwad ಈ ಸಂಗೀತ ಕಚೇರಿಗೆ ಸಹಾಯ ನೀಡಿದ್ದಕ್ಕೆ ಅವನಿಗೆ ನಾನು ಅನಂತ ಆಶೀರ್ವಾದ ಮಾಡಿದ್ದೇನೆ. ಶ್ರೀಮಾನ್ ಸಂಗೀತ ವಿದ್ವಾನ್ ರುದ್ರಮುನಿಸ್ವಾಮಿ ಹಿರೇಮಠ ಗದಗ ಇವರು ಈ ಪುಸ್ತಕಕ್ಕೆ ಶಿಫಾರಸ್ ಬರೆದುಕೊಟ್ಟದ್ದಕ್ಕೆ ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಶ್ರೀಮಾನ್ ಸುಪ್ರಸಿದ್ಧ ಹಾರ್ಮೋನಿ ವಾದಕರಾದ ಎನ್ ಎಸ್ ಕಲ್ಬುರ್ಗಿ ಮಾಸ್ತರ ಗದಗ ಇವರು ಈ ಪುಸ್ತಕಕ್ಕೆ ಶಿಫಾರಸ್ ಪತ್ರ ಬರೆದುಕೊಟ್ಟದ್ದಕ್ಕೆ ಅವರಿಗೆ ನನ್ನ ಅನಂತ ವಂದನೆಗಳು ಅರ್ಪಿಸುವೆ. ಇಂತಿ we are Kabadi, ಸಂಗೀತ ವಿಶಾರದ, ನಿವೃತ್ತ ಸಂಗೀತ ಶಿಕ್ಷಕರು, ಗದಗ. ಸ್ಥಳ ಗದಗ, ತಾರೀಕು ಹದಿನಾಲ್ಕು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಶ್ರೀಕೃಷ್ಣ ಜನ್ಮಾಷ್ಟಮಿ. ನಮಸ್ತೆ, ಧನ್ಯವಾದಗಳು.